ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾರುಣ್ಯ ಲಕ್ಷ್ಮಿ ಲಕ್ಷ್ಮಿ ಅಂತ ಕರೀತಾರೆ. ಯಾಕಂಟಿ ಅಂತ ಲಕ್ಷ್ಮಿ ಬರ್ತಾಳೆ. ಹೋ, ಆಗಲೇ ಸ್ನಾನ ಮಾಡಿ ರೆಡಿನೂ ಆಗಿದೆಯಾ, ಒಳ್ಳೇದಾಯಿತು ಅಂತಾರೆ ಕಾರುಣ್ಯ. ಯಾಕಂಟಿ ಎಲ್ಲಾದರೂ ಹೋಗಬೇಕಿತ್ತ ಅಂತಾಳೆ ಲಕ್ಷ್ಮಿ. ಎಲ್ಲೂ ಹೋಗಬೇಕಾಗಿಲ್ಲ, ಆದರೆ ಕೆಲಸ ಇದೆ, ನಿನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕಾಗಿದೆ. ನಿನ್ನೆ ಮನೆಗೆ ಬಂದಾಗಲೇ ನಾನು ಆ ಕೆಲಸ ಮಾಡಿಸ್ಬೇಕಿತ್ತು, ಆ ಟೆನ್ಷನಲ್ಲಿ ತಲೆನೇ ಓಡಲಿಲ್ಲ ಅಂತಾರೆ ಕಾರುಣ್ಯ. ಏನು ಆಂಟಿ ಅಂತಾಳೆ ಲಕ್ಷ್ಮಿ. ನೀನಿದ್ದಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ, ನಾನು ಅದನ್ನು ಮೊದಲಿಂದನೂ ಗಮನಿಸ್ತಾನೆ ಇದ್ದೆ. ನೀನು ನಮ್ಮನೆಗೆ ಬಂದಾಗಿಂದನೂ ಆ ಪಾಸಿಟಿವ್ ಸ್ಪ್ರೆಡ್ ಆಗಿದೆ, ಅದಕ್ಕೆ ಎಲ್ಲದೂ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಬೇಡ್ಕೊಂಡು ದೇವ್ರ ದೀಪ ಹಚ್ಚು ಅಂತಾರೆ ಕಾರುಣ್ಯ. ಆಂಟಿ ದೀಪನ ನಾನಾ ಅಂತಾಳೆ ಲಕ್ಷ್ಮಿ. ಯಾಕೆ ಆಶ್ಚರ್ಯದಿಂದ ಕೇಳ್ತಿದ್ಯಾ ಅಂತಾರೆ ಕಾರುಣ್ಯ. ಅಲ್ಲ ಆಂಟಿ, ನಾನು ಯಾಕೆ ಹಚ್ಚೋದು, ನೀವೇ ಹಚ್ಚಿ ಅಂತಾಳೆ ಲಕ್ಷ್ಮಿ. ಯಾಕೆ ಲಕ್ಷ್ಮಿ, ನೀನು ದೀಪ ಹಚ್ಚಿದ್ರೆ ಏನಾಗುತ್ತೆ? ಕೀರ್ತಿ ಮಿಸ್ ಆದಾಗಿಂದ ನೀನು ನನಗೆ ಕೊಟ್ಟಿರೋ ಸಪೋರ್ಟ್, ನನ್ನ ಜೊತೆ ನಿಂತಿದ್ರು, ಇದೆಲ್ಲ ನೆನೆಸ್ಕೊಂಡ್ರೆ ನೀನು ಮಗಳು ಅನ್ನೋಕ್ಕೆ ಶುರುವಾಗಿದ್ದು. ಇನ್ಫ್ಯಾಕ್ಟ್ ನನಗೆ ಕೀರ್ತಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂತಾರೆ ಕಾರುಣ್ಯ. ಗೊಂಬೆ ಗೊಂಬೆ ಲಚ್ಚಿ ಬೇರೆ ಅಲ್ಲ, ಗೊಂಬೆ ಬೇರೆ ಅಲ್ಲ ಅಂತಾಳೆ ಕೀರ್ತಿ. ನಾನು ದೀಪ ಹಚ್ಚೋದು ಅಂದರೆ ಅಂತಾಳೆ ಲಕ್ಷ್ಮಿ. ನೀನು ದೀಪ ಹಚ್ಚೋದು ವಿಚಾರಕ್ಕೆ ಕಾವೇರಿ ಅಷ್ಟೆಲ್ಲ ರಾದ್ಧಾಂತ ಮಾಡಿದ್ಲು ಅಂತ ಗಂಗಾ ಹೇಳಿದ್ಲು. ಆ ಕಾವೇರಿಗೆ ವಜ್ರ ಯಾವುದು ಗಾಜಿನ ಚೂರು ಯಾವುದು ಅಂತ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ನಿನ್ನನ್ನು ಮನೆಯಿಂದ ಆಚೆ ಹಾಕಿ ತನ್ನ ಕಾಲ ಮೇಲೆ ತಾನೇ ಕೊಡಲಿ ಪೆಟ್ಟು ಮಾಡ್ಕೊಂಡಿದ್ದಾಳೆ ಬಿಡು, ಅವಳ ಬಗ್ಗೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ ಅಂತಾರೆ ಕಾರುಣ್ಯ. ಹೌದು, ಆ ವಿಲನ್ ಆಂಟಿನ ಬ್ಯಾನ್ ಮಾಡಿಬಿಡಬೇಕು, ಅವ್ರ ಬಗ್ಗೆ ಮಾತಾಡಲೇಬಾರ್ದು ಅಂತಾಳೆ ಕೀರ್ತಿ. ನಿನ್ನ ಮಾತು, ನಿನ್ನ ನಡವಳಿಕೆ, ನಿನ್ನ ಪರ್ಸ್ನಾಲಿಟಿ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಲಕ್ಷ್ಮಿ. ಇದ್ದರೆ ನಿನ್ನಂಥ ಒಬ್ಬಳು ಮಗಳಿರಬೇಕು, ಇಲ್ಲ ಸೊಸೆಯಾದರೂ ನಿನ್ನಾಗಿರಬೇಕು ಅನ್ಸೋಕ್ಕೆ ಶುರುವಾಗುತ್ತೆ. ನಿನ್ನಿಂದಾನೇ ನಮ್ಮ ಕೀರ್ತಿ ತುಂಬ ಬದಲಾಗಿದ್ದು, ಹಳೆ ಕೀರ್ತಿ. ನನ್ನ ಮಗಳನ್ನು ನನಗೆ ವಾಪಸ್ ತಂದುಕೊಟ್ಟವಳು ನೀನು ಲಕ್ಷ್ಮಿ. ನಿನ್ನಿಂದಾಗಿ ಈ ಮನೆಗೆ ಹೊಸ ಬೆಳಕು ಬರಲಿ ಅಂತಾರೆ ಕಾರುಣ್ಯ. ನಾನು ಯಾವಾಗಲೂ ನಿಮಗೆ ಒಳ್ಳೆಯದಾಗಲಿ, ಮನೆಗೆ ಒಳ್ಳೆಯದಾಗಲಿ ಅನ್ಕೋತೀನಿ, ನಿಮಗಷ್ಟೇ ಅಲ್ಲ ಎಲ್ರಿಗೂ ಒಳ್ಳೆಯದಾಗಬೇಕು ಅಂತಾಳೆ ಲಕ್ಷ್ಮಿ. ಹಾಗಿದ್ಮೇಲೆ ದೀಪ ಹಚ್ಚೋಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀಯಾ? ದೀಪ ಹಚ್ಚೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಿನ್ನಿಂದಾಗಿ ಈ ಮನೆಗೆ ಮುಂದೆ ಒಳ್ಳೆಯದಾಗ್ಬೋದು, ನಿನಗೂ ಮುಂದೆ ಒಳ್ಳೆಯದಾಗ್ಬೋದು ಅನ್ನೋ ಕ್ಲಾರಿಟಿ ಸಿಗ್ಬೋದು ಅಂತಾರೆ ಕಾರುಣ್ಯ. ಹ್ಞೂ ಲಚ್ಚಿ, ದೀಪ ಹಚ್ಚು ಅಂತಾಳೆ ಕೀರ್ತಿ. ನಾನು ನನ್ನ ಗೊಂಬೆ ಇಬ್ಬರು ಒಟ್ಟಿಗೆ ದೀಪ ಹಚ್ತೀವಿ ಅಂತಾಳೆ ಲಕ್ಷ್ಮಿ. ಓಕೆ ಅಂತ ಕೀರ್ತಿನೂ ಲಕ್ಷ್ಮಿ ಜೊತೆ ದೇವ್ರ ಕೋಣೆಗೆ ಹೋಗಿ ದೀಪ ಹಚ್ಚಿ ಪೂಜೆ ಮಾಡ್ತಾಳೆ. ಗಟ್ಟಿ ನಿರ್ಧಾರ ತಗೊಂಡು ಮನೆಯಿಂದ ಹೊರಗಡೆ ಏನೋ ಬಂದಿದ್ದೀನಿ, ಮುಂದೆ ಏನು ಮಾಡಬೇಕು ನನಗೇನೂ ಗೊತ್ತಿಲ್ಲ. ನನ್ನ ಮುಂದೆ ಇರೋದು ಕಾರ್ಮೋಡ. ಆ ಕಾರ್ಮೋಡ ಒಂದಲ್ಲ ಒಂದಿನ ಕರಗಲೇಬೇಕು, ಕರಗುತ್ತೆ. ನಾನು ಮಾಡಿದ್ದು ತಪ್ಪಿಲ್ಲ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತ ನಂಬಿದ್ದೀನಿ ಅಂತ ಯೋಚನೆ ಮಾಡ್ತಾಳೆ ಲಕ್ಷ್ಮಿ. ಈಚೆ ವೈಷ್ಣವ್ ರೂಮಲ್ಲಿ ಕೂತ್ಕೊಂಡು ಲಕ್ಷ್ಮಿ ಮದುವೆ ಆದಾಗ ಅವಳ ಜೊತೆ ಮಾತಾಡಿದ್ದನ್ನು ನೆನಪು ಮಾಡ್ಕೋತಾನೆ. ಹೆಂಗೆ ಶುರುವಾಗಿದ್ದು ನಮ್ಮ ರಿಲೇಷನ್ಶಿಪ್ಪು, ಎಷ್ಟೆಲ್ಲ ಆತಂಕ ಬಂತು, ಎಷ್ಟೆಲ್ಲ ತೊಂದರೆ ಬಂತು, ನಾವಿಬ್ಬರು ಜೊತೆಗಿರೋದೇ ಕಷ್ಟ ಅನ್ನೋ ಥರ ಆಗಿತ್ತು. ಅಂಥದ್ದನ್ನೆಲ್ಲ ನಿಭಾಯಿಸ್ಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಿತ್ತು. ಒಂದೇ ಒಂದು ತಪ್ಪು ನಮ್ಮನ್ನು ಕವಲುದಾರಿಗೆ ತಂದು ನಿಲ್ಲಿಸ್ಬಿಡ್ತಲ್ಲ ಮಹಾಲಕ್ಷ್ಮಿ. ಯಾಕೆ ಹೀಗೆ ಮಾಡಿದ್ರಿ ನೀವು? ಮಾಡಿರೋದು ನಿಮಗೆ ಸರಿ ಅನಿಸ್ಬೋದು, ಆದರೆ ಇಷ್ಟೆಲ್ಲ ಮಾಡೋಕ್ಕೂ ಮುಂಚೆ ಒಂದು ಸರ್ತಿ ನನ್ನ ಹತ್ರ ಮಾತಾಡಬೇಕು ಅಂತ ನಿಮಗೆ ಅನಿಸ್ಲಿಲ್ವಾ ಅಂತ ಅಲ್ಲೇ ಇರೋ ಗೊಂಬೆನ ನೋಡ್ತಾನೆ. ಆಗ ಅವನ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಅದನ್ನು ಶಾಕ್ನಿಂದ ನೋಡ್ತಾನೆ ವೈಷ್ಣವ್.
ಈಚೆ ಕಾವೇರಿ ಜೈಲಿಂದ ತಂದಿರೋ ಗಂಟನ್ನು ಬಿಡಿಸ್ತಾ, ಲೈಫಲ್ಲಿ ಕೆಲವೊಂದು ವಿಷಯ, ವಸ್ತು, ವ್ಯಕ್ತಿಗಳನ್ನು ನಮ್ಮ ಕಣ್ಮುಂದೆನೇ ಇರಬೇಕು ಅನ್ಕೋತೀವಿ, ಕಣ್ಮುಂದೆನೇ ಇಟ್ಕೋತೀವಿ ಕೂಡ. ಆದರೆ ಕೆಲವೊಂದನ್ನು ನಮ್ಮ ಕಣ್ಣಿಂದ ದೂರ ಇಟ್ಟರೇ ನಮಗೆ ನೆಮ್ಮದಿ. ನಾನು ಜೈಲಲ್ಲಿ ಇದ್ದಿದ್ದ ಅಷ್ಟು ದಿನಗಳನ್ನು, ಮೆಮೊರೀಸ್ನ ಎಲ್ಲ ಅಳಿಸಿ ಹಾಕಿಬಿಡ್ಬೇಕು, ಆಗಲೇ ನನಗೆ ನೆಮ್ಮದಿ. ನನಗೆ ಬೇಡದೇ ಇರೋ, ನನಗೆ ಅವಮಾನ ಮಾಡೋ, ನನಗೆ ನೋವು ಕೊಡೋ ಯಾವ ವಸ್ತುಗಳು ನನ್ನ ಕಣ್ಮುಂದೆ ಇರಬಾರ್ದು. ಎಲ್ಲನೂ ಸಾಕ್ಷಿ ಸಮೇತ ಅಳಿಸಿ ಹಾಕಬೇಕು. ಈ ಬಟ್ಟೆಗಳು ನನ್ನ ಜೈಲಿನ ದಿನಗಳನ್ನು ನೆನ್ಪು ಮಾಡ್ತವೆ. ಇದನ್ನು ಇಲ್ಲಿಂದ ದೂರ ತಗೊಂಡು ಹೋಗಿ ಸುಟ್ಟು ಹಾಕ್ಬಾ ಅಂತ ಆ ಚಿಂಗಾರಿಗೆ ಹೇಳಬೇಕು ಅಂತ ಮೊಬೈಲ್ ತೆಗೆದು, ಈ ಮೊಬೈಲ್ ಇದ್ದರೆ ನನಗೆ ಡೇಂಜರ್. ನಾನು ಜೈಲಲ್ಲಿದ್ದಾಗ ಹೊರಗಡೆ ಮಾತಾಡಿದ್ದಕ್ಕೆ, ಪ್ಲ್ಯಾನ್ ಮಾಡಿದ್ದಕ್ಕೆ ಏಕೈಕ ಸಾಕ್ಷಿ ಅಂದರೆ ಈ ಮೊಬೈಲ್. ಯಾರ ಕೈಗೂ ಸಿಗಬಾರ್ದು, ನನ್ನ ಕೈಗೆ ಕೂಡ. ಮೊದಲು ಇದನ್ನು ಡಿಸ್ಟ್ರಾಯ್ ಮಾಡಬೇಕು. ಅದಕ್ಕೂ ಮುಂಚೆ ಇದರಲ್ಲಿರೋ ಎರಡು ನಂಬರ್ಸ್ನ ನಾನು ಡಿಲೀಟ್ ಮಾಡಬೇಕು ಅಂತ ನೋಡಿ, ಮಿಸ್ಡ್ ಕಾಲ್, ಈ ನಂಬರಿಗೆ ಮಿಸ್ಡ್ ಕಾಲ್ ಬಂದಿದೆಯಾ? ಈ ನಂಬರ್ಗೆ ಯಾರು ಕಾಲ್ ಮಾಡ್ತಾರೆ? ಗೊತ್ತಿರೋದು ಚಿಂಗಾರಿಗೆ ಬಿಟ್ಟರೆ ಸೌದಾಮಿನಿಗೆ. ಇಬ್ಬರು ಬೇರೆ ನಂಬರಿಂದ ಕಾಲ್ ಮಾಡಲ್ಲ. ಹಾಗಾದರೆ ಇನ್ಯಾರದ್ದು ಈ ನಂಬರು? ವಾಪಸ್ ಕಾಲ್ ಮಾಡಿ ನೋಡೋಣ ಅಂತ ಕಾವೇರಿ ಕಾಲ್ ಮಾಡ್ತಾಳೆ. ಆಗ ಅಂಕಿತ್ ಈಚೆ ಫೋನ್ ರಿಂಗ್ ಆಗ್ತಿರೋದನ್ನು ನೋಡಿ ಫೋನ್ ಹತ್ರ ಬರ್ತಾನೆ. ಈಚೆ ಲಕ್ಷ್ಮಿ ಲಾನಲ್ಲಿ ನಿಂತ್ಕೊಂಡು, ಇಷ್ಟೊತ್ತಾದರೂ ಇವ್ರು ಬರಲಿಲ್ಲ ಅಂದರೆ ಇವ್ರು ಬರೋದು ಅನುಮಾನನೇ. ಏನೋ ಕೋಪದಲ್ಲಿದ್ದರೂ ನನ್ನ ಬಗ್ಗೆ ಸಿಟ್ಟು ಬಂದಿರುತ್ತೆ, ಅಮ್ಮನ ಮುಂದೆ ಏನೂ ಮಾತಾಡೋಕ್ಕಾಗಲ್ಲ ಅಂತ ಹಾಗಂದಿರ್ಬೋದೇನೋ, ನಾನು ಅರ್ಥ ಮಾಡ್ಕೋತೀನಿ ಅಂತ ಅವರಿಗೆ ಗೊತ್ತಲ್ಲ, ಆಮೇಲೆ ಬಂದು ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡೆ. ಆದರೆ ಯಾಕೋ ಇವ್ರು ಬರೋ ಲಕ್ಷಣನೇ ಕಾಣಿಸ್ತಿಲ್ವಲ್ಲ. ಒಂದೇ ಒಂದು ಸಲ ಇವ್ರ ಜೊತೆ ಮಾತಾಡೋಕೆ ಅವಕಾಶ ಸಿಕ್ಕರೆ ಸಾಕು, ಏನು ನಡೀತು ಅಂತ ಅರ್ಥ ಮಾಡಿಸ್ತೀನಿ. ಆದರೆ ಅವ್ರು ನನ್ನ ಮೀಟ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನಾನು ಪರಿಸ್ಥಿತಿನ ಹೇಗೆ ಅರ್ಥ ಮಾಡಿಸ್ಲಿ? ನಾನೇನೋ ಈ ಮನೆಯಿಂದ ಬರುವಾಗ ಏನೇನೋ ಮಾತಾಡಿಬಿಟ್ಟೆ, ಅದಕ್ಕೇನಾದರೂ ಕೋಪ ಮಾಡ್ಕೊಂಡಿರ್ತಾರಾ? ಛೇ, ನಾನೇನೋ ಊಹೆ ಮಾಡಿಕೊಂಡು ಅವ್ರು ಬಂದೇ ಬರ್ತಾರೆ ಅಂತ ಅಂದ್ಕೊಂಡೆ. ನಾನು ಅಂದ್ಕೊಂಡಿದ್ದೇನೂ ಆಗಲ್ಲ, ಇನ್ನೂ ಇಲ್ಲಿ ಕಾದು ಪ್ರಯೋಜನ ಇಲ್ಲ ಅನಿಸುತ್ತೆ ಅಂತ ಲಕ್ಷ್ಮಿ ವಾಪಸ್ ಹೋಗಬೇಕು ಅನ್ನುವಾಗ ಮಹಾಲಕ್ಷ್ಮಿ ಅಂತ ವೈಷ್ಣವ್ ಕರೀತಾನೆ. ಆಗ ಲಕ್ಷ್ಮಿ ನಗ್ತಾ, ನನ್ನ ವೈಷ್ಣವ್ ಯಾವತ್ತೂ ನನ್ನ ದೂರ ಮಾಡಲ್ಲ, ನನ್ನ ನೋಡೋಕ್ಕೆ ಅವ್ರು ಬಂದೇ ಬರ್ತಾರೆ ಅಂತ ಮನಸ್ಸು ಹೇಳ್ತಿತ್ತು. ಆದರೆ ಬುದ್ಧಿ ಅವ್ರು ಬರಲ್ಲ ಅನ್ನಿಸ್ತಿತ್ತು. ಕೊನೆಗೂ ಮನಸ್ಸಿನ ಮಾತು ಸುಳ್ಳಾಗಲಿಲ್ಲ ಅಂತ ಲಕ್ಷ್ಮಿ ವೈಷ್ಣವ್ ಹತ್ರ ಓಡಿ ಬಂದು ನಿಂತ್ಕೋತಾಳೆ. ವೈಷ್ಣವ್ ಗೊಂಬೆನ ಹಿಡ್ಕೊಂಡು ನಿಂತಿರ್ತಾನೆ. ಈಚೆ ಅಂಕಿತ್ ಫೋನ್ ನೋಡಿ, ಈ ನಂಬರಿಂದ ಕಾಲ್ ಬರ್ತಿದ್ಯಾ ಅಂತ ಕಾಲ್ ರಿಸೀವ್ ಮಾಡಿ ಸುಮ್ಮನಾಗ್ತಾನೆ. ಯಾರಿದು ಮಾತಾಡ್ತಿರ್ಲಿಲ್ವಾ ಅಂತ ಕಾವೇರಿನೂ ಯೋಚನೆ ಮಾಡ್ತಾಳೆ. ಇವ್ರು ಯಾರೋ ಬೇಕು ಅಂತಾನೆ ಮಾತಾಡ್ತಿಲ್ಲ, ಹೀಗೆ ಬಿಟ್ಟರೆ ಇಡೀ ದಿನ ಹೀಗೆ ಸುಮ್ಮನೆ ಹಿಡ್ಕೊಂಡೇ ಇರ್ತಾರೆ, ಅದೇನಾಗುತ್ತೋ ನೋಡೇ ಬಿಡೋಣ, ಮಾತಾಡೇ ಬಿಡ್ತೀನಿ ಅಂತ ಯೋಚನೆ ಮಾಡುವಾಗ ಈಚೆ ಚಿಂಗಾರಿ ಯಜಮಾನ್ತಿ ಅಂತ ಕಾವೇರಿ ಹತ್ರ ಬರ್ತಾಳೆ. ಛೇ, ಕಾಲ್ ಕಟ್ ಮಾಡಿದರು, ಆದರೂ ಈ ವಾಯ್ಸ್ ನಾನೆಲ್ಲೋ ಕೇಳ್ದಂಗಿದೆ. ಕಾಲ್ ಮಾಡಿರೋರು ಮಾತಾಡಲಿಲ್ಲ, ಅಲ್ಲೇ ಪಕ್ಕ ಇರೋರು ಯಾರೋ ಮಾತಾಡಿದ್ದಾರೆ ಅನ್ನಿಸ್ತಿದೆ. ಈ ವಾಯ್ಸ್ ತುಂಬ ಫೆಮಿಲಿಯರ್ ಅನ್ನಿಸ್ತಿದೆಯಲ್ಲ, ಆದರೆ ಯಾರದ್ದು ಅಂತ ಅಂಕಿತ್ ಯೋಚನೆ ಮಾಡ್ತಾನೆ. ಈಚೆ ಲಕ್ಷ್ಮಿ, ನನಗೆ ಗೊತ್ತಿತ್ತು ರೀ, ನೀವು ನನ್ನ ಬಿಟ್ಟು ತುಂಬ ಹೊತ್ತು ದೂರ ಇರಲ್ಲ, ತುಂಬ ಹೊತ್ತು ಕೋಪ ಮಾಡ್ಕೊಳ್ಳಲ್ಲ ಅಂತ ಗೊತ್ತು ರೀ. ನಾನು ಯಾಕೆ ಹೀಗೆ ಮಾಡಿದೆ ಅಂತ ತಿಳ್ಕೊತೀರಾ? ನಾನು ಮಾಡಿರೋದರಲ್ಲಿ ತಪ್ಪೇನೂ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿತ್ತು ರೀ. ನೀವು ನನ್ನ ನೋಡೋಕ್ಕೆ ಬಂದೇ ಬರ್ತೀರಾ ಅಂತ ನನ್ನ ಮನಸ್ಸು ಹೇಳ್ತಿತ್ತು ರೀ. ನನ್ನ ಮನಸ್ಸಿನ ಮಾತು ಸುಳ್ಳಾಗಲಿಲ್ಲ, ನಾನು ಮಾಡಿರೋದ್ರಲ್ಲೆಲ್ಲ ತಪ್ಪೇನೂ ಇಲ್ಲ ಅಂತ ನಿಮಗೆ ಗೊತ್ತಾಗಿದೆ ಅಲ್ವಾ ಅಂತಾಳೆ ಲಕ್ಷ್ಮಿ. ಇಲ್ಲ.
ನೀವು ಹೇಳಿದ ಯಾವುದೇ ಕಾರಣಕ್ಕೂ ನಾನು ಇಲ್ಲಿಗೆ ಬಂದಿಲ್ಲ. ನೀವು ಅಂದ್ಕೊಂಡಿರೋ ಥರ ಏನೂ ಇಲ್ಲ ಅಂತಾನೆ ವೈಷ್ಣವ್. ಅಂದ್ಕೊಂಡಿರೋ ಥರ ಏನೂ ಇಲ್ಲ ಅಂದರೆ ಏನರ್ಥ ಅಂತಾಳೆ ಲಕ್ಷ್ಮಿ. ನೀವು ಅಂದ್ಕೊಂಡಿರೋ ಹಾಗೆ ನೀವು ಮಾಡಿರೋದು ಸರಿ ಅಂತಾಗಲಿ, ನಿಮ್ಮ ಮೇಲಿಂದ ಕನ್ಸರ್ನ್ ಇಂದಾಗಿ ನಾನಿಲ್ಲಿಗೆ ಬಂದಿಲ್ಲ. ನಾನು ಬಂದಿರೋದು ಈ ನಿಮ್ಮ ಗೊಂಬೆನ ನಿಮಗೆ ಕೊಟ್ಟು ಹೋಗೋಣ ಅಂತ ಅಂತಾನೆ ವೈಷ್ಣವ್. ರಾಣಿ ಗೊಂಬೆ ಕೊಡೋಕ ಅಂತಾಳೆ ಲಕ್ಷ್ಮಿ. ನಮ್ಮ ರಿಲೇಷನ್ಶಿಪ್ಗೆ ಕೊನೆ ಕೊಂಡಿ ಅಂತಿರೋದು ಇದೊಂದೇ ಅಲ್ವಾ, ಅದಕ್ಕೆ ಇದನ್ನು ವಾಪಸ್ ಕೊಟ್ಟು ಹೋಗೋಣ ಅಂತ ಬಂದೆ ಅಂತಾನೆ ವೈಷ್ಣವ್. ಅಂದರೆ ನೀವು ನನ್ನ ನೋಡೋಕೆ, ನನ್ನ ಜೊತೆ ಮಾತಾಡೋಕೆ ಅಂತ ಲಕ್ಷ್ಮಿ ಹೇಳುವಾಗ, ಹೇಳಿದ್ನಲ್ಲ, ಇನ್ನು ನಿಮಗೆ ಸಂಬಂಧಪಟ್ಟಿರೋದು ಏನಾದರೂ ಇದ್ದರೆ ಹೇಳಿ, ಅದನ್ನು ತಂದ್ಕೊಡ್ತೀನಿ ಅಂತಾನೆ ವೈಷ್ಣವ್. ಆಗ ಕೀರ್ತಿ ಇವರಿಬ್ಬರನ್ನ ನೋಡ್ತಿರ್ತಾಳೆ. ಗೊಂಬೆನ ವೈಷ್ಣವ್ ಲಕ್ಷ್ಮಿಗೆ ಕೊಟ್ಟು ಅಲ್ಲಿಂದ ಹೋಗುವಾಗ, ರೀ ಪ್ಲೀಸ್ ನನ್ನ ಮಾತು ಕೇಳ್ರಿ ಅಂತ ಅಳ್ತಾಳೆ ಲಕ್ಷ್ಮಿ. ಈಚೆ ಕಾವೇರಿ, ಏ ಚಿಂಗಾರಿ, ನಿನಗೇನು ತಲೆ ಕೆಟ್ಟಿದ್ಯಾ? ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಅಂತ ಕೂಗ್ತಾರಲ್ಲ, ಆ ಥರ ಯಜಮಾಂತಿ ಅಂತ ಕೂಗ್ಕೊಂಡು ಬರ್ತಿದ್ಯಲ್ಲ, ಗೊತ್ತಾಗಲ್ಲ ನಿನಗೆ ಅಂತಾಳೆ. ಏನು ಮೇಡಮ್ ನೀವು ಜೈಲಲ್ಲಿದ್ದರೂ ಬೈತೀರಾ, ಮನೆಯಲ್ಲಿದ್ದರೂ ಬೈತೀರಾ, ಬೈಯೋಕೆ ನಿಮಗೆ ಒಂದು ಮಿಗ ಬೇಕಿತ್ತು, ನಾನು ತಗ್ಲಾಕ್ಕೊಂಡೆ. ಅಷ್ಟಕ್ಕೂ ನಾನು ಏನು ಮಾಡಬಾರ್ದನ್ನು ಮಾಡಿದ್ದೀನಿ ಅಂತ ಈ ಥರ ಬಾಯಿಗೆ ಬಂದಾಗ ಬೈತಿದ್ದೀರಾ ಮೇಡಮ್ ಅಂತಾಳೆ ಚಿಂಗಾರಿ. ನಿಧಾನಕ್ಕೆ ಮಾತಾಡು, ಯಾರಾದರೂ ಕೇಳಿಸ್ಕೊಂಡ್ರೆ ನಮ್ಮ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತಾಳೆ ಕಾವೇರಿ. ಏನಾಯಿತು ಮೇಡಮ್ ಅಂತಾಳೆ ಚಿಂಗಾರಿ. ಬರಬೇಕಾದ್ರೆ ಡೋರ್ ಲಾಕ್ ಮಾಡ್ಕೊಂಡು ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತಾಳೆ ಕಾವೇರಿ. ನಿಮ್ಮನ್ನು ನೋಡೋ ಹುಮ್ಮಸ್ಸಿಗೆ ಹಾಗೆ ಬಂದೆ ಅಂತಾಳೆ ಚಿಂಗಾರಿ. ನೋಡು, ನೀನೀಗ ಮುಖ್ಯವಾದ ಒಂದು ಕೆಲಸನ ಮಾಡಬೇಕು ಅಂತಾಳೆ ಕಾವೇರಿ. ಏನು ಮಾಡಬೇಕು ಹೇಳಿ ಮೇಡಮ್ ಅಂತಾಳೆ ಚಿಂಗಾರಿ. ಇಲ್ಲಿರೋ ಬಟ್ಟೆಗಳ ಗಂಟನ ದೂರ ಎಲ್ಲಾದರೂ ತಗೊಂಡೋಗಿ ಎಸ್ದು ಬರಬೇಕು ಅಂತಾಳೆ ಕಾವೇರಿ. ದೂರ ಬಿಸಾಕೋಕೆ ಇದೇನು ಡೆಡ್ ಬಾಡಿ ಅಲ್ವಲ್ಲ, ಇಲ್ಲೇ ಎಲ್ಲಾದರೂ ಪಾರ್ಕ್ ಪಕ್ಕದಲ್ಲಿ ಬಿಸಾಕಿದ್ರೆ ಆಯ್ತಲ್ಲ ಮೇಡಮ್ ಅಂತಾಳೆ. ಆಯಿತು, ನೀವು ಕಣ್ಣಲ್ಲಿ ಕೊಲ್ಬೇಡಿ, ದೂರ ಎಸಿಬೇಕಲ್ವಾ, ಎಸಿತೀನಿ ಅಂತಾಳೆ ಚಿಂಗಾರಿ. ತಗೋ ಈ ಫೋನನ್ನು, ಈ ಬಟ್ಟೆಗಳನ್ನು ಮೂಟೆ ಕಟ್ಕೊಂಡು ಹೋಗಿ ಡೆಸ್ಟ್ರಾಯ್ ಮಾಡು, ಅರ್ಥ ಆಯ್ತಾ ಅಂತಾಳೆ ಕಾವೇರಿ. ಚಿಂಗಾರಿ ಎಲ್ಲನೂ ಮೂಟೆ ಕಟ್ತಾಳೆ. ಒಂದು ನಿಮಿಷ ಚಿಂಗಾರಿ, ನಿನ್ನ ಫೋನ್ ಕೊಡು, ಒಂದು ನಂಬರ್ ಚೆಕ್ ಮಾಡಬೇಕು ಅಂತಾಳೆ ಕಾವೇರಿ. ಅದು ಮೇಡಮ್, ಅದು ನನ್ನ ಫೋನು ಕಳೆದೋಗಿದೆ ಮೇಡಮ್ ಅಂತಾಳೆ ಚಿಂಗಾರಿ. ಆಗ ಕಾವೇರಿ ಚಿಂಗಾರಿ ಕೆನ್ನೆಗೆ ಬಾರಿಸ್ತಾಳೆ. ಈಚೆ ಲಕ್ಷ್ಮಿ ಅಳ್ತಿರೋದನ್ನು ನೋಡಿ ಕೀರ್ತಿ ಓಡಿ ಬಂದು ವೈಷ್ಣವನ ಅಡ್ಡ ನಿಂತ್ಕೊಂಡು ನನ್ನ ಲಚ್ಚಿನ ಅಳಿಸ್ತೀಯಾ ಅಂತ ಅವನಿಗೆ ಹೊಡಿತಾಳೆ. ಏ ಬಿಡು ಕೀರ್ತಿ ಅಂತ ಕೀರ್ತಿನ ತಳ್ತಾನೆ ವೈಷ್ಣವ್. ನಿನಗೆ ಒಂದ್ಸರ್ತಿ ಹೇಳಿದರೆ ಅಂಡರ್ಸ್ಟ್ಯಾಂಡ್ ಆಗಲ್ವಾ, ಯಾಕೆ ಲಚ್ಚಿನ ಅಳಿಸೋದು, ಸಾರಿ ಹೇಳಬೇಕು ಅನ್ನೋ ಮ್ಯಾನಸ್ ಇಲ್ವಾ ನಿನಗೆ ಅಂತಾಳೆ ಕೀರ್ತಿ. ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಕೀರ್ತಿ, ಇರೋ ಟೆನ್ಷನ್ನೇ ಜಾಸ್ತಿ ಮಾಡಬೇಡ, ದಾರಿ ಬಿಡು ಅಂತಾನೆ ವೈಷ್ಣವ್. ಹೋ ಅಪ್ಪಣ್ಣ, ನೀನು ದಾರಿ ಬಿಡು ಅಂದ ತಕ್ಷಣ ನಾನು ದಾರಿ ಬಿಟ್ಬಿಡ್ಬೇಕಾ? ಲಚ್ಚಿಗೆ ಯಾರೇ ಹರ್ಟ್ ಮಾಡಿದ್ರು ನಾನು ಸುಮ್ಮನೆ ಇರಲ್ಲ. ಆ ವಿಲನ್ ಆಟಕ್ಕೆ ಬೈದೀನಿ, ನೀನೀಗ ಅವಳನ್ನು ಅಳಿಸಿ ಹೊರಟೋಗ್ತೀಯ, ನಾನು ಬಿಡಲ್ಲ ಅಂತ ಕೀರ್ತಿ ವೈಷ್ಣವನ್ನ ತಡಿತಾಳೆ. ಕೀರ್ತಿ ಮರ್ಯಾದೆಯಿಂದ ದಾರಿ ಬಿಡು ಅಂತಾನೆ ವೈಷ್ಣವ್. ಬಿಡಲ್ಲ, ನೀನು ಮರ್ಯಾದೆಯಿಂದ ಸಾರಿ ಕೇಳು ಅಂತಾಳೆ ಕೀರ್ತಿ. ಬೇಡ ಕೀರ್ತಿ ಅಂತಾನೆ ವೈಷ್ಣವ್. ಬೇಡ ವೈಷ್ಣವ್, ಸಾರಿ ಸಾರಿ ಅಂತ ಕೇಳು ಅಂತ ಕೀರ್ತಿ ಮತ್ತೆ ವೈಷ್ಣವ್ಗೆ ಹೊಡಿತಾಳೆ. ಸ್ಟಾಪ್ it ಕೀರ್ತಿ ಅಂತಾನೆ ವೈಷ್ಣವ್. ಆಗ ಕೀರ್ತಿಗೆ ಮತ್ತೆ ಹಳೇದೆಲ್ಲ ನೆನಪಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.